ನಮಸ್ಕಾರ, ಸ್ಪೀಡ್ ಪ್ಲಸ್ ಕರ್ನಾಟಕ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಹರೀಶ್ ಅಜ್ಜಪ್ಪ. ಬಾಲಿವುಡ್ನ ತಾರಾ ಜೋಡಿ ಐಶ್ವರ್ಯ ಅಂಡ್ ಅಭಿಷೇಕ್ ಬಚ್ಚನ್ ಕೋರ್ಟ್ ಮೆಟ್ಟಿಲೇರಿದ್ದಾರೆ. ಅರೆ, ಅಭಿ ಐಶ್ ನಡುವೆ ಏನಾಯ್ತು ಅಂತ ಗಾಬರಿ ಆಗ್ಬೇಡ್ರಿ. ಐಶ್ವರ್ಯ ಅಭಿಷೇಕ್ ನಡುವೆ ಏನೂ ಆಗಿಲ್ಲ ಬಿಡಿ. ಬದಲಾಗಿ ಈ ಜೋಡಿ ಗೂಗಲ್ ಮತ್ತು ಯೂಟ್ಯೂಬ್ ಮೇಲೆ ದೂರು ದಾಖಲಿಸಿದ್ದು ಬರೋಬ್ಬರಿ 4 ಕೋಟಿ ಪರಿಹಾರ ಕೇಳಿದ್ದಾರೆ ಅಷ್ಟೇ. ಎಸ್, ಬಾಲಿವುಡ್ನ ತಾರಾ ಜೋಡಿ ಐಶ್ವರ್ಯ ಅಂಡ್ ಅಭಿಷೇಕ್ ಕೋರ್ಟ್ ಮೆಟ್ಟಿಲೇರಿದ್ದಾರೆ. ಈ ಜೋಡಿ ಕೋರ್ಟ್ ಮೆಟ್ಟಿಲೇರಿತ್ತು ಅಂದು ಕೂಡಲೇ ಡಿವೋರ್ಸ್ ಅಂತ ಪ್ರಶ್ನೆ ಮಾಡೋರು ಕೂಡ ಇದ್ದಾರೆ. ಅಸಲಿಗೆ ಐಶ್ ಅಂಡ್ ಅಭಿಷೇಕ್ ಮದುವೆ ಆದ ದಿನದಿಂದಲೂ ಇವರ ಡಿವೋರ್ಸ್ ಬಗ್ಗೆ ವದಂತಿ ಕೂಡ ಹರಿದಾಡ್ತಾನೆ ಬಂದಿವೆ. ಆದರೆ 18 ವರ್ಷದಿಂದಾನೂ ಅಭಿ ಐಶು ದಾಂಪತ್ಯ ರಾಯಲ್ ಆಗಿ ಸಾಗ್ತಾನೆ ಇದೆ. ವೀಕ್ಷಕರೇ, ಈ ಹಿಂದೆನೆ ತಮ್ಮ ಕುರಿತು ಫೇಕ್ ಎಐ ವಿಡಿಯೋಗಳ ವಿರುದ್ಧ ದೆಹಲಿ ಹೈಕೋರ್ಟ್ನಲ್ಲಿ ದಾವೆ ದಾಖಲಿಸಿದ್ದ ಈ ಜೋಡಿ ಈಗ ಗೂಗಲ್, ಯೂಟ್ಯೂಬ್ ತಮಗೆ 4 ಕೋಟಿ ಪರಿಹಾರ ಕೊಡಬೇಕು ಅಂತ ಡಿಮ್ಯಾಂಡ್ ಇಟ್ಟಿದ್ದಾರಂತೆ. ತಮ್ಮ ಚಿತ್ರ, ಧ್ವನಿ, ಹೆಸರು, ವ್ಯಕ್ತಿತ್ವ, ಹಾವಭಾವದ ನಕಲುಗಳನ್ನ ಅವರ ಅನುಮತಿ ಇಲ್ಲದೆ ಎಲ್ಲಿಯೂ ಬಳಸುವಂತಿಲ್ಲ. ಆದರೆ ಇದರ ಬೆನ್ನಲ್ಲೇ ತಮ್ಮ ಅನುಮತಿ ಇಲ್ಲದೆ ಅಪ್ಲೋಡ್ ಆಗಿರುವ ವಿಡಿಯೋಗಳನ್ನ ತೆಗೆಯುವಂತೆ ಯೂಟ್ಯೂಬ್ಗೆ ಮನವಿ ಸಹ ಮಾಡಿದ್ರು. ಆದರೆ ಇತ್ತೀಚೆಗೆ ಅಭಿಷೇಕ್ ಮತ್ತು ಐಶ್ವರ್ಯ ರೈ ಅವರುಗಳ ಎಐ ವಿಡಿಯೋಗಳು ಒಂದರ ಹಿಂದೊಂದು ಬಿಡುಗಡೆ ಆದ ಬೆನ್ನಲ್ಲೇ ಇದೀಗ ದೆಹಲಿ ಹೈಕೋರ್ಟ್ನಲ್ಲಿ ಗೂಗಲ್ ಹಾಗೂ ಯೂಟ್ಯೂಬ್ ವಿರುದ್ಧ ಮೊಕದ್ದಮೆ ದಾಖಲಿಸಿದ್ದಾರಂತೆ. ಇನ್ನು ಅಭಿಷೇಕ್ ಮತ್ತು ಐಶ್ವರ್ಯ ಬಗ್ಗೆ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಆಗಿರುವ ವಿಡಿಯೋಗಳಲ್ಲಿ ಲೈಂಗಿಕತೆಯ ಅಂಶಗಳು ಕೂಡ ಇವೆ ಅಂತ ದಂಪತಿ ನೀಡಿರುವ ದೂರಿನಲ್ಲಿ ಉಲ್ಲೇಖಿಸಲಾಗಿದೆ. ಇನ್ನು ದೂರಿನಲ್ಲಿ ಎಐ ಬಾಲಿವುಡ್ನ ಇಷ್ಕಾ ಹೆಸರಿನ ಯೂಟ್ಯೂಬ್ ಚಾನೆಲ್ನ ಹೆಸರನ್ನ ಉಲ್ಲೇಖಿಸಲಾಗಿದೆ ಅಂತ ಕೂಡ ವರದಿಯಾಗಿದೆ. ಈ ಯೂಟ್ಯೂಬ್ ಚಾನೆಲ್ನಲ್ಲಿ 259 ಎಐ ಜನರೇಟೆಡ್ ವಿಡಿಯೋಗಳಿದ್ದು, ಬಹುತೇಕ ವಿಡಿಯೋಗಳು ಬಾಲಿವುಡ್ ನಟ ನಟಿಯರಿಗೆ ಸಂಬಂಧಿಸಿದ್ದಾಗಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ವಿಡಿಯೋಗಳಲ್ಲಿ ಅಶ್ಲೀಲ ಭಾಷೆ, ಚಿತ್ರಗಳನ್ನ ಸಹ ಬಳಸಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಒಟ್ನಲ್ಲಿ ಇದು ಎಐ ಫೇಕ್ ವಿಡಿಯೋಗಳ ಕಾಲ. ಯಾವುದು ನಿಜ, ಯಾವುದು ಫೇಕ್ ಅಂತಾನೆ ಗೊತ್ತಾಗದ ಕಾಲ ಇದು. ಸೊ ಇಂಥ ಫೇಕ್ ವಿಡಿಯೋ ಮಾಡುವವರಿಗೆ ಪಾಠ ಕಲಿಸ್ತೇನೆ ಅಂತ ಅಭಿಷೇಕ್ ಅಂಡ್ ಐಶ್ವರ್ಯ ಗಟ್ಟಿಯಾಗಿ ನಿಂತುಕೊಂಡಿದ್ದಂತೂ ಸುಳ್ಳಲ್ಲ. ಏನೇಳಿ ವೀಕ್ಷಕರೇ, ನಟ ನಟಿಯರು ಎಲ್ಲಾದ್ರೂ ಹೊರಗಡೆ ಹೋದ್ರೆ, ಇಲ್ಲ ಕೋರ್ಟ್ ಮೆಟ್ಟಿಲೇರಿದ್ರೆ, ಇಲ್ಲ ಟೆಂಪಲ್ಗೆ ಹೋದ್ರೆ ಅಥವಾ ಯಾವುದಾದ್ರೂ ಕೆಲಸಕ್ಕೆ ಹೋದ್ರೆ ಸುದ್ದಿಯಲ್ಲೇ ಇರ್ತಾರೆ. ಈಗ ಇವರು ಕೂಡ ಯೂಟ್ಯೂಬ್ ಚಾನೆಲ್ಗೋಸ್ಕರ ಕೋರ್ಟ್ ಏರಿದ್ದಾರೆ. ಆದ್ರೆ ಇದಕ್ಕೆ ನ್ಯಾಯ ಸಿಗುತ್ತಾ ಇಲ್ವಾ ಗೊತ್ತಿಲ್ಲ. ಒಟ್ಟಾರೆಯಾಗಿ ಸ್ಟಾರ್ ನಟ ನಟಿಯರು ನೆಟ್ಟಿಗರಿಗಂತೂ ಪದೇ ಪದೇ ಬಾಯಲ್ಲಿರೋದಂತೂ ಸುಳ್ಳಲ್ಲ ಬಿಡಿ. ಇದಾಗಿತ್ತು ಇವತ್ತಿನ ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ ಸ್ಪೀಡ್ ಪ್ಲಸ್ ಕರ್ನಾಟಕ, ನಿಮ್ಮಿಂದ ನಿಮಗಾಗಿ ನಿಮಗೋಸ್ಕರ.